ನಿರಂತರವಾಗಿ ಈ ರೀತಿ ಪಕ್ಷ ಬದಲಾವಣೆ ಮಾಡೋದು ಯಾಕೆ?
ಪಕ್ಷ ನಮಗೆ ಮುಖ್ಯ ಅಲ್ಲ ಸರ್. ನಮ್ಗೆ ಅವಕಾಶ ಇಲ್ಲದಿದ್ದಾಗ ನಾವೇನು ಮಾಡೋಕ್ಕಾಗ? ನಮ್ಮ ಪಾಪ್ಯುಲಾರಿಟಿ ನಮ್ಮ ಊರಲ್ಲಿ ಉಂಟು.
ಬಂಡಿಗಡಿ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಅಧಿಕಾರಿಗಳ ನಡುವೆ ಹೊಂದಾಣಿಕೆಯ ಕೊರತೆ ಇದೆ ಅಂತ. ಈ ರೀತಿಯಾದ ಹೊಂದಾಣಿಕೆ ಕೊರತೆ ಇದೆ, ಏನಾದ್ರೆ ಅಭಿವೃದ್ಧಿ ಕೆಲಸಗಳಿಗೆ ಏನಾದ್ರು ಹಿನ್ನಡೆ ಆಗ್ತಾ ಇದೆಯಾ?
We can't expect anything, even ₹10 come from ಗ್ರಾಮ ಪಂಚಾಯತ್. ನಮಗೆ ಬೇಡ. ನಾವಂಥ ಫ್ಯಾಮಿಲಿಯಿಂದ ಬಂದಿದ್ದೀವಿ. ತುಂಬ ನನಗೆ ಆಸೆ ಇದೆ ಬಡವರಿಗೆ ಸೇವೆ ಮಾಡಬೇಕು ಅಂದರೆ. ನಮಗೆ ಪೂರಾ ಸಪೋರ್ಟ್ ಕಾರ್ಯಾಂಗದವರು ನನಗೆ ಮಾಡ್ತಾ ಇಲ್ಲ.
ಸಾರ್ವಜನಿಕರು ಇನ್ನೂ ಒಂದು 10-15 ವರ್ಷ ನೆನ್ಪಿಟ್ಕೊಳ್ಬೋದಂತ ಪ್ರಮುಖವಾದ ಒಂದು ಕೆಲಸ ಯಾವುದು?
ಬಹಳಷ್ಟು ಕೆಲಸ ಮಾಡಿದ್ದೇವೆ ನಾವು. ಕೃಷಿ ಬಾವಿ, ಅದೇ MGNRG ತುಂಬ ಮಾಡಿದ್ದೇವೆ. ನಾವು ಸೆಕೆಂಡ್ ಇದ್ದೀವಿ ಬಹುಶಃ ನಾವು ಕೊಪ್ಪ ತಾಲೂಕಲ್ಲಿ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಬಂಡಿಗಡಿ ಗ್ರಾಮ ಪಂಚಾಯಿತಿಯಲ್ಲಿ ಸತತ 3 ಬಾರಿ ಸದಸ್ಯರಾಗಿ ಹಾಗೆ ಪ್ರಸ್ತುತ ಬಂಡಿಗಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ಮೊಹಮ್ಮದ್ ಹುಸೇನ್ ಅವರು ನಮ್ಮ ಜೊತೆ ಇದ್ದಾರೆ. ಹುಸೇನ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ ಸರ್.
ಸರ್, ಹೇಗಿದ್ದೀರಾ?
ನಿಮಗೂ ಸ್ವಾಗತ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಹುಸೇನ್ ಅವರೇ, ಏನು ಬಂಡಿಗಡಿ ಗ್ರಾಮ ಪಂಚಾಯಿತಿಯಲ್ಲಿ 3 ಬಾರಿ ಸದಸ್ಯರಾಗಿ ಆಯ್ಕೆಯಾಗಿರುವಂಥದ್ದು ಹೇಗೆ ಅನಿಸ್ತಾ ಇದೆ? ಬಂಡಿಗಡಿ ಗ್ರಾಮ ಪಂಚಾಯತಿಯಲ್ಲಿ 3 ಬಾರಿ ಸದಸ್ಯರಾಗಿ ಹುಸೇನ್ ಅವರು ಆಯ್ಕೆಯಾಗಿರೋದು ಹೇಗೆ ಅನಿಸ್ತಾ ಇದೆ?
ನಾನು ಫಸ್ಟು ಸ್ಟಡಿ ಮಾಡಿದೆಲ್ಲ ಹೇಳಬೇಕಂದ್ರೆ, ನಾನು BSc ಮಾಡಿದೆ, ಆಮೇಲೆ DCS ಮಾಡಿದೆ. ಸಹ್ಯಾದ್ರಿ ಕಾಲೇಜಲ್ಲಿ ಓದಿದೆ, ಮೈಸೂರು ಯೂನಿವರ್ಸಿಟಿಯಲ್ಲಿ. ನಾನು ರಾಜಕೀಯಕ್ಕೆ ಹುಚ್ಚು ನಮಗೆ ಫಸ್ಟ್ ನಮ್ಮ ಜಾಯಿಂಟ್ ಫ್ಯಾಮಿಲಿ ಇದ್ದಾಗಲೇ ಇತ್ತು. ಬಟ್ ನಮ್ಮ ಕೆಟಗರಿಗೆಲ್ಲ ಸಿಕ್ಕಲಿಲ್ಲ ನಮಗೆ. ಅವಾಗ ಏನಾಯ್ತು, 2004ರಲ್ಲಿ ನಾವು ಮತ್ತೆ ಕಾಂಗ್ರೆಸ್ಸಿಗೆಲ್ಲ ಚಂದ್ರೇಗೌಡರು ಇದ್ದಾಗೆಲ್ಲ ಜಂಪ್ ಆದ್ವಿ. ನಮ್ಮ ಪ್ರಶಾಂತ್ ಗೌಡವರೆಲ್ಲ ಹೇಳಿ ಸೇರಿಸ್ಬಿಟ್ರು ನಮಗೆ. ಅವಾಗ 2005ರಲ್ಲಿ ನಮಗೆ ಬಂಡಿಗಡಿ ಪಂಚಾಯತಿಲಿ ಜನರಲ್ ಬಂತು. ಜನರಲ್ ಬಂದಾಗ ಆ ಕೆಟಗರಿ ನಾನು ಕಂಟೆಸ್ಟ್ ಮಾಡಿದೆ. ನಾನು ಆ್ಯಕ್ಚುಲಿ that time
ಮೊದಲ ಬಾರಿ 2005ರಲ್ಲಿ
ಐದರಲ್ಲಿ I am in Congress that time. But ಅವಾಗ ಏನಾಯಿತು, ಕಾಂಗ್ರೆಸ್ಸಿಂದ ಟಿಕೆಟ್ ಡಿಕ್ಲೇರ್ ಮಾಡಿಲ್ಲ ನಮಗೆ. ರೆಬಲ್ಸ್ ಎಲ್ಲ ಇದ್ದರು. ಅವಾಗ ಟಿಕೆಟ್ ಕೊಡಲಿಲ್ಲ ನಮಗೆ. ಆವಾಗ ಏನು ಮಾಡಿ ನಾನು ಕಂಟೆಸ್ಟ್ ಮಾಡಿದೆ. ಆವಾಗ ಗಾಡಿ ಎತ್ತಿನ ಗುರುತು ನಂದು. ಆವಾಗ ನಾನು ನಿಂತೆ. ನಿಂತಾಗ ನಾನು ನನ್ನ ಎದುರಿಗೆ ಸುರೇಶಣ್ಣ ಜನರಲ್ಲಿಗೆ ನಿಂತರು, BCMBಗೆ ಗಡಿ ಶ್ರೀನಿವಾಸ ಗೌಡರು ನಿಂತರು, ವಿಜೇಂದ್ರ ಅಣ್ಣ ನಿಂತರು. ಈಗ ಈ ಥರ ಕೆಟಗರಿಗಳಿತ್ತು. ನಾನು ಅವಾಗ ಸಾಧಾರಣ 280 ಚಿಲ್ಲರೆ ಓಟಲ್ಲಿ ನಾನು ಗೆದ್ದೆ. ನಾವು ಓಟ್ ಕಮ್ಮಿ ಇದ್ದು, ಸಾಧಾರಣ ಒಂದು 20 ಇಯರ್ಸ್ ಬ್ಯಾಕು ವಿನ್ ಆದೆ ನಾನು. ಫಸ್ಟ್ ಟೈಮ್ ಜನರಲಲ್ಲಿ ವಿನ್ ಆದೆ.
ನಂತರ ಎರಡನೇ ಬಾರಿ ಆಗಿದ್ದು 2000
ಎರಡನೇ ಬಾರಿ 2010ರಲ್ಲಿ ಮತ್ತೆ ಎಲೆಕ್ಷನ್ ಡಿಕ್ಲೇರ್ ಆಯಿತು. ಅವಾಗ ಸ್ವಲ್ಪ ನಮಗೆ ಬೇಡ ಅನ್ಸಿಸ್ತು ಕಾಂಗ್ರೆಸ್ಸು. ಏನಾಯ್ತು, ಅವಾಗ ನಾನು BJPಗೆ ನಮ್ಮ ಚಂದ್ರೇಗೌಡರು ಹೋಗಿದ್ದು ಗೊತ್ತಲ್ಲ ನಿಮಗೆ, ನಾರ್ತ್ ಬೆಂಗಳೂರಲ್ಲಿ ಇದ್ದರು. ಅವ್ರು ನಮಗೆ ಭಾರಿ ಆಗ್ತದೆ. ನಮ್ಮ ಮನೆಗೆ ಅವಾಗೆಲ್ಲ ಮೀಟಿಂಗ್ ಎಲ್ಲ ಬರೋದು, ಎಲ್ಲ ಕಾಫಿ ತಿಂಡಿ ನಾವೇ ಮಾಡೋದು ಎಲ್ಲ. ತುಂಬ ಅವರಲ್ಲಿ ಹೋದ್ರು ಅಂತ ಕೇಳಿ ನಾನು ಅದನ್ನೇ
ಚಂದ್ರೇಗೌಡರು ಬಿಜೆಪಿ ಹೋದ ಹಿನ್ನೆಲೆಯಲ್ಲಿ ಹುಸೇನ್ ಅವರು ಕೂಡ ಬಿಜೆಪಿ ನಂತರ 2015ರಲ್ಲಿ ಚುನಾವಣೆಯಲ್ಲಿ
BJPಗೆ ನಾನು ಹೋದೆ. 2010ರಲ್ಲಿ ನಾನು ಎರಡನೇ ಬಾರಿ ಅವರು.
10ರಲ್ಲಿ ಎರಡನೇ ಬಾರಿ ಗೆಲ್ತೀರಾ? ನಂತರ ಮೂರನೇ ಬಾರಿ ಗೆದ್ದಂಥದ್ದು 2020ರ ಚುನಾವಣೆಯಲ್ಲಿ.
2015ರಲ್ಲಿ ನಾನು ನಿಂತೆ. ನಾನು ನಿಲ್ತಿರ್ಲಿಲ್ಲ. ನಮ್ಮ ದಿವಾಕರ್ ಭಟ್ರು ಅವಾಗ ತುಂಬ ಫೇಮಸ್ ಆಗಿದ್ರು, ಅವರೇ ಅಂತ ಆಗಿ ಡಿಕ್ಲೇರ್ ಆಗಿದ್ರು ವಿನ್ನಿಂಗ್ ಕ್ಯಾಂಡಿಡೇಟ್ ಅಂತ. ಬಟ್ ನಮ್ಮ ಹೈಕಮಾಂಡ್ ಏನು ಮಾಡ್ತು, ಕಾಂಗ್ರೆಸ್ಸಿಗೆ ಮತ್ತೆ ಬಂದೆ ನಾನು. ಕಾಂಗ್ರೆಸ್ಸಿಂದ ನೀವು ನಿಲ್ಲಬೇಕು, ಜನರಲ್ ಸೀಟ್ ಬಂಡಿಗಳಿಗೆ ಇಲ್ಲ ಆಗತ್ತೆ ಪ್ರೆಷರ್ ಮಾಡಿದ್ರು. ನಾನು ಗೊತ್ತಿತ್ತು ನಂಗೆ ಸೋಲಾಗತ್ತೆ ಅಂತ. 15ರಲ್ಲಿ ನಾನು ಸೋತೆ.
ನೆಕ್ಸ್ಟ್ ಏನಾಯ್ತು, 2020ರಲ್ಲಿ ಮತ್ತು ಕಾಂಗ್ರೆಸ್ನಲ್ಲೇ ಉಳಿದಿದ್ನಲ್ಲ, ಅವಾಗ ಕಂಬೈನ್ ಮಾಡಿದ್ವಿ ನಾವು.
ಅಂದ್ರೆ ಮೂರನೇ ಬಾರಿ ಜಯಶೀಲರಾಗ್ತೀರ?
ಮೂರನೇ ಬಾರಿ, ಹೌದು, ಒಂದು ಗ್ಯಾಪ್ ಬಿಟ್ಟು.
ಹುಸೇನ್ ಅವರೇ, ಈ ಮೂರು ಬಾರಿ ಅಂದ್ರೆ ಹತ್ತತ್ರ 14 ವರ್ಷಗಳು.
ಹೌದು.
ಅಂದ್ರೆ 14.5 ವರ್ಷಗಳ ನಿಮ್ಮ ಒಂದು ಆಡಳಿತ.
ಎಸ್, ಹೌದು.
ಈ 14 ವರ್ಷದಲ್ಲಿ ಮೂರು ಬಾರಿ ಸದಸ್ಯರಾಗಿ ಹುಸೇನ್ ಅವರು ಮಾಡಿದ ಸಾಧನೆ ಏನು?
ನಾವು ನನ್ನ ಒಂದು ಅಂದಾಜಿನ ಪ್ರಕಾರ ಯಾರು ಕಟ್ಟಕಡೆಯರಿದ್ದಾರೆ ನಮ್ಮ ಸಮಾಜದಲ್ಲಿ, ಅವರಿಗೆಲ್ಲ ಮನೆ ಕೊಡುವಂಥದ್ದು, ಆ ಕೆಲಸಗಳನ್ನು ಮಾಡುವಂಥದ್ದು, ಅದೆಲ್ಲ ನಾನು ತುಂಬ ಕೆಲಸ ಮಾಡಿದ್ವಿ. ಈ ರುದ್ರಾಕ್ಷಿ ಬೈಲ್ ಅಂತಿದೆ, ಅಲ್ಲಿ ನಾನು ನನ್ನ ಪೀರಿಯಡ್ನಲ್ಲಿ, ಎರಡು ಪೀರಿಯಡ್ನಲ್ಲಿ, I mean 2005 ಮತ್ತು 10ರಲ್ಲಿ ಆಲ್ಮೋಸ್ಟ್ ಮನೆಗಳನ್ನು ಅವ್ರಿಗೆ ಕೊಟ್ಟೆ. ಬಹುಶಃ ಅವರೆಲ್ಲ ಬಿಲ್ಲವರು, ಅವರು ಸ್ವಲ್ಪ BPL ಕಾರ್ಡ್ನವರೇ ಪಾಪ. ಅವ್ರು ನಂಗೆ ತುಂಬ ಆಪ್ತರು ಅವರೆಲ್ಲ. ಅವರಿಗೆಲ್ಲ ತುಂಬ ಮನೆ ಕೊಟ್ಟೆ. ಬಟ್ ನಮ್ಮ ಜನಾಂಗಕ್ಕೆ ನಾನು ಅಷ್ಟೊಂದು ಕೊಟ್ಟಿಲ್ಲ, ಯಾಕಂದ್ರೆ ನಮ್ಮಲ್ಲಿ ಅನುಕೂಲ ಸಹ ಅದು ಕೊಟ್ಟಿದ್ದೀನಿ, ಬಟ್ ಕಮ್ಮಿ. ಆ ಕಡೆ ಕಾರಂಗಿ ಹೊಳೆಯದು ಕಡೆನೂ ಅಷ್ಟೇ, ಬೇರೆ ಅವರು ಒಕ್ಕಲಿಗರೆಲ್ಲ ಅಲ್ಲಿರೋರು, ರೈತರು, ಅವರಿಗೂ ನಾನು ನನ್ನ ಕೋಟದಲ್ಲಿ ಕೊಟ್ಟಿದ್ದೀನಿ. ನನಗೆ ತೃಪ್ತಿ ಇದೆ ಅದೆಲ್ಲ ಕೆಲಸ ಮಾಡಿದ್ದಕ್ಕೆ.
ಅಂದ್ರೆ 14 ವರ್ಷಗಳ ಸದಸ್ಯರಾಗಿ ನಿಮ್ಮ ಒಂದು ಆಡಳಿತ ನಿಮಗೆ ಖುಷಿ ಇದೆ ಹಾಗಾದ್ರೆ?
ಹಾಂ. ಖುಷಿ ಇದೆ, ಖುಷಿ ಇದೆ ನನಗೆ. ಬಟ್ ಮೊನ್ನೆ ನಾನು ಗೆದ್ದಿದ್ದೀನಿ ಈಗ ರೀಸೆಂಟಾಗಿ. ಈಗ ವೈಸ್ ಚೇರ್ಮನ್ ಆದೆ ನಾನು.
ನೀವು ಮೂರನೇ ಬಾರಿ ಸದಸ್ಯರಾದ ನಂತರ ಏನು ಮೊದಲ ಅವಧಿಯಲ್ಲಿ ಉಪಾಧ್ಯಕ್ಷನಾಗ್ತೀರಾ, ನಂತರ ಎರಡನೇ ಅವಧಿ ಬಂದಾಗ ಪ್ರಮುಖವಾಗಿ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಗುತ್ತೆ, BCMA ಕ್ಯಾಟಗರಿಯಲ್ಲಿ ಬರುತ್ತೆ.
ಹಾಂ. ಹಾಂ.
ಆಗ ಎಲ್ಲೋ ಒಂದು ಕಡೆ ಇಬ್ಬರು ನಡುವೆ, ಇಲ್ಲಿ ಇಬ್ಬರು ಕೂಡ ಕಾಂಗ್ರೆಸ್ನಲ್ಲಿ ಇದ್ರು, ಇದು ಕಾಂಗ್ರೆಸ್ ಪಂಚಾಯತಿ ಆಗುತ್ತೆ ಅನ್ನೋ ಒಂದು ಇದಿತ್ತು ಅನ್ನೋ ಒಂದು ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಏಕಾಏಕಿ ಹುಸೇನ್ ಅವರು ಬಿಜೆಪಿ ಹೋಗ್ತಾರೆ, ಬಿಜೆಪಿ ಸದಸ್ಯರ ಬೆಂಬಲವನ್ನು ಪಡೆದು ಅಧ್ಯಕ್ಷರಾಗ್ತಾರೆ. ಈ ಅಧ್ಯಕ್ಷರಾದ ಅವಧಿ ಹೆಂಗ್ ಅನಿಸ್ತಾ ಇದೆ?
2020ರಲ್ಲಿ ನಾವು ಗೆದ್ವಿ, ಕರೋನಾ ಮುಗ್ದಿತ್ತು ಅವಾಗ. ಗೆದ್ದಾಗ ನಾವು ಫಸ್ಟ್ ನನಗೆ ವೈಸ್ ಚೇರ್ಮನ್ ಬಂತು. ವೈಸ್ ಚೇರ್ಮನ್ ಬಂದಾಗ ನಾನು ಕಾಂಗ್ರೆಸ್ನಲ್ಲೇ ಇದ್ದೆ ಅವಾಗ. ಸೊ ನನಗೆ ಫಸ್ಟ್ ರೌಂಡ್ ಅಂತ ಹೇಳಿ ಮಾಡಿಕೊಟ್ರು. ಅವಳಿಗೂ ಬಿಡಬೇಕಂತಾಗಿತ್ತು, ನಮ್ಮ ಸದಸ್ಯ ಮಮತಾ ಅಂತ. ಅದು ಏನೋ ಕಾರಣ ಅಂತಂದ್ರೆ ನಾನು ಬಿಡಲಿಲ್ಲ, ವೈಸ್ ಚೇರ್ಮನ್ನು ಬೇಡ ಅಂತ ಅವರು ಯಾರು ನಮ್ಮ ಲೀಡರ್ಗಳು ನನಗೆ ಫೋರ್ಸ್ ಮಾಡಿಲ್ಲ ಬಿಡಿ ಅಂಥೇಳಿ ಕಂಟಿನ್ಯೂ ಆದೆ ನಾನು. ನೆಕ್ಸ್ಟ್ ಹಾಗೆ ಇದ್ದಾಗ ನೆಕ್ಸ್ಟ್ ಏನಾಯಿತು, 2.5 ವರ್ಷದ ನಂತರ ನನಗೆ ಮತ್ತೆ BCMA ಬಂತು. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. BCMA ಒಂದು ಬಾರಿ ಹಿಂದೆ ಬಂದಿತ್ತು, ಒಂದು 10-5 ಇಯರ್ಸ್ ಬ್ಯಾಕು, 15ರಲ್ಲಿ ಬಂದಿತ್ತು ಅದು. ಆ ಬಂದಾಗ ಅದನ್ನೇನಾಯಿತು, ಅಲ್ಲಿ ಕಟಾಪಟಿ ಶುರುವಾಯಿತು ನಮಗೆ. ನಾನು ಫಸ್ಟ್ ರೌಂಡ್ ನನಗೆ ಕೊಡಿ ಅಂತಂದೆ ನಾನು. ಅವರು ಮಮತಾ ಅನ್ನೋರು ಒಪ್ಪಲಿಲ್ಲ. ಅದಕ್ಕೇನಾಯಿತು, ನಾನು ಅಪ್ಲಿಕೇಶನ್ ಹಾಕಲ್ಲ ಬೇಡ, ನನಗೆ ಸೂಚಕರಿಲ್ಲ. ನಾವು 3 ಜನ ಇಲ್ಲಿದ್ವಲ್ಲ ಕಾಂಗ್ರೆಸ್ನಲ್ಲಿ, ಅವ್ರಿಗೆ ಸೂಚಕರು ಅವರಿದ್ದರು, ಮತ್ತವರು ಅವ್ರು ಮಾಡ್ತಾರೆ ಅಂತ ಆಗಿದ್ದು ಸೂಚಕರು.
ಓಕೆ.
ನನ್ನ ಸೂಚಕರಿಲ್ಲ ಅಂತ ನಾನು ಬೇಡ ಹಾಕಲ್ಲ ಅಪ್ಲಿಕೇಶನ್ ಅಂತಿದ್ದೆ. ಆವಾಗ ನಮಗೆ ಭಾಜಪದವರು ಸಾಧಾರಣ ನಾಳೆ ಅಂದರೆ ಇವತ್ತೊಂದು 4-5 ಗಂಟೆಗೆ ಫೋನ್ ಮಾಡಿದ್ರು, ರಾಮ್ ಸಮೇಣ ಅವರೆಲ್ಲ ನನಗೆ ಮಾಡಿಬಿಟ್ಟು ಹೇಳಿದರು, ನೀವು ಅಪ್ಲಿಕೇಶನ್ ಹಾಕಿ, ನೀವು ಎಲಿಜಿಬಲ್ ಇದ್ದೀರಾ, ನಮ್ಮ ಕಾರ್ಯಕರ್ತರು ಸದಸ್ಯರೆಲ್ಲ ಒಳ್ಳೆ ಅಭಿಪ್ರಾಯ ಕೊಟ್ಟಿದ್ದಾರೆ ನಿಮ್ಮ ಬಗ್ಗೆ, ಸೊ ನೀವು ಎಜುಕೇಟೆಡು ಇದ್ದೀರಾ, ಹಿಂದೆ ನಮ್ಮಲ್ಲಿ BJPಲಿ ಇದ್ದವರೆಯ ನೀವು, ನೀವು ಬೆಳಿಗ್ಗೆ ಬಂದು ಪಕ್ಷಕ್ಕೆ ಸೇರಿ ನಿಮ್ಮನ್ನು ನಾವು ಅಧ್ಯಕ್ಷ ಮಾಡ್ತೀವಿ.
ಅಪ್ಲಿಕೇಶನ್ ಹಾಕಿ ನನಗೆ ಅಂದರು. ನಾನು ಅಪ್ಲಿಕೇಶನ್ ಹಾಕಿದಾಗ ವೋಟಿಂಗ್ ಆಯಿತು. ನನಗೆ 7 ಬಂತು, ಅವರು ಮಮತಾ ಅವರಿಗೆ 2 ವೋಟ್ ಬಂತು.
ಹುಸೇನ್ ಅವರೇ, ಏನು ಈ ಒಂದು ಗೊಂದಲದಲ್ಲಿ ಅಂದ್ರೆ ಹುಸೇನ್ ಅವರು ಅಧ್ಯಕ್ಷರಾಗಬೇಕೆನ್ನುವ ಅಧಿಕಾರದ ಆಸೆಯಿಂದ ಬಿಜೆಪಿ ಸದಸ್ಯರ ಬೆಂಬಲವನ್ನು ಪಡೆದು ನೀವು ಅಧ್ಯಕ್ಷರಾದ್ರಿ ಹಾಗಾದ್ರೆ?
ಹೇಳಿ. ಇಲ್ಲ, ಅಧಿಕಾರದ ಆಸೆ ಅಂತಲ್ಲ ಸರ್, ನಾನು ಫ್ರ್ಯಾಂಕಾಗಿ ಹೇಳ್ಬಿಡ್ತೀನಿ. ಯಾಕಂದರೆ ನಾನು ಬಹಳಷ್ಟು ಎಕ್ಸ್ಪೀರಿಯನ್ಸ್ ನನ್ನ ರಾಜಕೀಯದಲ್ಲಿದೆ ಅಲ್ವಾ. ಬಟ್ ನಮ್ಮ ಜೊತೆಗೆ ಗೆದ್ದವರು she is junior. ಅವ್ರಿಗೆ ಸೆಕೆಂಡ್ ರೌಂಡ್ 1 ಮಂತ್ ನಾನು ಒಂದು ಸಾರಿ 1 ಇಯರ್ ಅವ್ರಿಗೆ ಬಿಡ್ತೀನಿ, ಬಾಂಡ್ ಪೇಪರ್ ಬರ್ದು ಕೊಡ್ತೀನಿ ಅಂತ ಹೇಳಿದ್ದೆ ನಾನು. ಅದು ಅವ್ರು ಹಠ ಹಿಡಿದ್ರು, ನನಗೆ ಬೇಕು ಫಸ್ಟ್ ರೌಂಡು ಅಂಥೇಳಿ. ಅದಕ್ಕೋಸ್ಕರ ಏನಾಯಿತು, ನಾನು ಹಾಕೋದಿಲ್ಲ ಅಪ್ಲಿಕೇಶನ್ ಬೇಡ, ನನಗೆ ನನ್ನ ಸದಸ್ಯನಾಗಿ ಕೆಲಸ ಮಾಡ್ಬೋದು ಪಂಚಾಯತಿಲಿ ಅಂತಿದ್ದೆ. ಆವಾಗ ನಮಗೆ ಇವರು BJPಯವರು ಫೋನ್ ಮಾಡಿದರು. ಆಯಿತು ಸರ್ ಅಂತ ಒಪ್ಕೊಂಡೆ ನಾನು ರಾಮಸ್ವಾಮಣ್ಣಂಗೆ.
ಓಕೆ.
ಮತ್ತು ಕಿರಣ್ ಗೌಡರು, ನಮ್ಮ BJP ಎಲ್ಲ ಸದಸ್ಯರು ತುಂಬ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಹೇಳಿದರು. ಕಾರ್ಯಕರ್ತರು ಎಲ್ಲ ಅಭಿಪ್ರಾಯ ಕೊಟ್ಟರು. ಅವರೆಲ್ಲ ಕಲೆಕ್ಟ್ ಮಾಡ್ಕೊಂಡೇ ನನಗೆ ಫೋನ್ ಮಾಡಿದ್ರು.
ಹುಸೇನ್ ಅವರೇ, ನೀವು ರಾಜಕೀಯವನ್ನ ಕಾಂಗ್ರೆಸ್ನಿಂದ ಪ್ರಾರಂಭ ಮಾಡ್ತೀರಾ, ನಂತರ ಚಂದ್ರೇಗೌಡರು ಬಿಜೆಪಿಗೆ ಹೋದಾಗ ಬಿಜೆಪಿಗೆ ಹೋಗ್ತೀರಾ, ಆಮೇಲೆ ವಾಪಸ್ ಕಾಂಗ್ರೆಸ್ಗೆ ಬರ್ತೀರಾ, ನಂತರ 2023ರಲ್ಲಿ ವಾಪಸ್ ಕಾಂಗ್ರೆಸ್ಗೆ ಹೋಗ್ತೀರಾ.
ಹೇಳಿ ಸರ್.
ಅಂದ್ರೆ ಹುಸೇನ್ ಅವರು ನಿರಂತರವಾಗಿ ಈ ರೀತಿ ಪಕ್ಷ ಬದಲಾವಣೆ ಮಾಡೋದು ಯಾಕೆ ಅಂತ?
ಪಕ್ಷ ನಮಗೆ ಮುಖ್ಯ ಅಲ್ಲ ಸರ್. ನಮ್ಗೆ ಅವಕಾಶ ಇಲ್ಲದಿದ್ದಾಗ ನಾವೇನು ಮಾಡೋಕ್ಕಾಗ? ನಮ್ಮ ಪಾಪ್ಯುಲಾರಿಟಿ ನಮ್ಮ ಊರಲ್ಲಿ ಉಂಟು. ಇವತ್ತಿಗೂ ನಾನು ಈಗ 4ನೇ ಬಾರಿ ನಿಂತರೆ ನನ್ನ ಪಾಪ್ಯುಲಾರಿಟಿ ಇದೆ ಅಂತ ನನಗೆ ಅನಿಸುತ್ತೆ.
ಅಂದ್ರೆ ಹುಸೇನ್ ಅವರಿಗೆ ಪಕ್ಷ ಮುಖ್ಯ ಅಲ್ವಾ ಹಾಗಾದ್ರೆ?
ಪಕ್ಷ ಅಂತಂದರೆ ಪಕ್ಷ ನಿಷ್ಠೆ ಇರಬೇಕು, ಹೌದು. ನಮಗೆ ಕಾಲು ಎಳೆದ್ರೆ ನಾವೇನು ಮಾಡೋಕ್ಕಾಗತ್ತೆ ಸರ್? ನಮ್ಗೆ ಅವಕಾಶ ಮಾಡದಿದ್ದಾಗ ನಾವು ಈಗ ಚಂದ್ರೇಗೌಡ್ರೆ ಅಲ್ಲ, ನಾನು ಹೇಳ್ತೇನೆ
ಅಂದ್ರೆ ಹುಸೇನ್ ಅವ್ರ ಕಾಲು ಎಳ್ದಿದ್ದು ಯಾರಾಗಾದ್ರೆ? ಅಲ್ಲಲ್ಲ, ಹುಸೇನ್ ಅವ್ರ ಕಾಲು ಎಳ್ದಿದ್ದು ಯಾರಾಗಾದ್ರೆ?
ಅಲ್ಲ, ಅದು ಇರ್ಬೋದು, ಅದರೆಲ್ಲ ಹೇಳಲಿಕ್ಕೆ ಬರಲ್ಲ.
ಹ್ಮ್
ನನಗೆ ಲೀಡರ್ಸ್ಗಳು ಅಂತ ನಾನು ಹೇಳಲ್ಲ ಪಾಪ. ನನಗೆ ಎಲ್ಲ ಲೀಡರ್ ಬಗ್ಗೆ BJP ಗೌರವ ಇದೆ ಇವತ್ತಿಗೂ. ನಮ್ಮ ಶಾಸಕರ ಬಗ್ಗೆನೂ ತುಂಬ ಅಪಾರ ಗೌರವ ಇದೆ.
ಹ್ಮ್
ಅದೇನಪ್ಪ ಅಂದರೆ ಇಲ್ಲಿ ಲೋಕಲೆಲ್ಲ ಇರ್ತದೆ, ನಾನು ಅದನ್ನು ಪೂರ ಹೇಳಂಗಿಲ್ಲ.
ಬಹುಶಃ ನಿಮಗೆ ಅವ್ರ ಮೇಲೆ ಅಪಾರವಾದ ಗೌರವ ಇದ್ದ ಪರಿಣಾಮ ನಿಮಗೆ ಅಧ್ಯಕ್ಷ ಸ್ಥಾನದ ಅವಕಾಶ ಕೊಟ್ಟಿಲ್ಲ ಹಂಗಾರೆ ಅವರು.
ಹಾಂ, ಅಲ್ಲ, ಅವರು ಎಂಟ್ರ್ ಆಗಿಲ್ಲ. ಎಂಟ್ರ್ ಆಗಿಬಿಟ್ಟು ಅವ್ರು ಸೆಟ್ಲ್ ಮಾಡಿ ಸಾಬ್ರಿಗೆ 1.5 ವರ್ಷ ಬಿಡು ಅಥವಾ 1 ವರ್ಷ ಬಿಡಿ ನೀವು, ನಿಮಗೊಂದು ಒಂದು ವರ್ಷ ಕೊಡೋಣ ಅಂತ ಅಗ್ರಿಮೆಂಟೇ ಮಾಡ್ಬೋದಿತ್ತು.
ಹ್ಮ್ ಓಕೆ
ಸೊ ಮತ್ತು ಇವರು ನನಗೆ ಇದು ಮಾಡಿಬಿಟ್ರು ಪಾಪ BJPಯವರು.
ಓಕೆ.
ಕರೆದ್ರು. ನಾನು ಪ್ರೀತಿಯಿಂದ ಕರೆದಾಗ ನನಗೊಂದು 10 ರೂಪಾಯಿನ ಖರ್ಚು ಮಾಡಲಿಲ್ಲ ಇಲ್ಲಿ. ಹಾಗಾಗಿ ನನಗೊಂದು ಅವಕಾಶ ಆಯಿತು.
ಹುಸೇನ್ ಅವರು, ಇನ್ನೇನು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ, ತಾಲೂಕ್ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಿರೋದು.
ಹೌದು.
ಏನಾದ್ರು BCMA category ಬಂದ್ರೆ ಹುಸೇನ್ ಅವರಿಗೆ ಏನಾದ್ರು ಚುನಾವಣೆ ಸ್ಪರ್ಧೆ ಮಾಡುವ ಆಸೆ ಏನಾದರೂ ಇದೆಯಾ?
ಹಾಂ ಹಾಂ, ನನಗೆ ಅವಕಾಶ ಮಾಡಿಕೊಟ್ರೆ ನನ್ನ ಪಕ್ಷದಲ್ಲಿ ನಾನು ಆರಾಮಾಗಿ ನಿಲ್ತೇನೆ.
ಯಾವ ಪಕ್ಷದಿಂದ?
ಈಗ ನಾನು ರೆಗ್ಯುಲರ್ BJPಯಲ್ಲೇ ಇದ್ದೇನೆ, ನನಗೆ BJP.
ಅಕಸ್ಮಾತ್ ಕಾಂಗ್ರೆಸ್ ಅವ್ರು ನಮ್ಮ ಪಕ್ಷಕ್ಕೆ ಬನ್ನಿ ಹುಸೇನ್ ಅವರೇ, ನಿಮಗೆ ತಾಲೂಕ್ ಪಂಚಾಯತಿ ಟಿಕೆಟ್ ಕೊಡ್ತೀವಂದ್ರೆ ಅಥವಾ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ತೀವಂದ್ರೆ ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಕ್ಕೆ ರೆಡಿ ಆಗಾದ್ರೆ?
ಇಲ್ಲ ಇಲ್ಲ, ಹಾಗೆ ಹೇಳಲ್ಲ ನಾನು. ಯಾಕಂದರೆ ನನಗೆ ಅಧ್ಯಕ್ಷಗಿರಿ ಇನ್ನೂ ಅವಧಿ ಇದೆ. ಅದರಲ್ಲೇ ಬೇಡ, ನೀವು BJPಯಿಂದನೇ ನೀವು BCMAಗೆ ನಿಲ್ಲಿ ಅಂತಂದರೆ ನನ್ನ ಅಂದಾಜು ನಾನು ಹಾಲ್ಮುತ್ರ ಭಾಗನೇ ಇರ್ಬೋದು. ಈ ಭಾಗ ನಮ್ಮ ಎಲ್ಲ ವ್ಯಾಪ್ತಿ ಭಾಗದಲ್ಲೂ ನಂಗೆ ಒಳ್ಳೆ ಬೆಲೆ ಇದೆ. ಎಲ್ಲ ಫಂಕ್ಷನ್ಸ್ ನಂಗೆ ಕರೀತಾರೆ, ತುಂಬ ಆಸೆ ಮಾಡ್ತಾರೆ ಜನ. ನನಗೆ ಎಲ್ಲ ವರ್ಗದವರು ನನ್ನ ಮೇಲೆ ಪ್ರೀತಿ ಇದೆ.
ಅಂದ್ರೆ ಚುನಾವಣೆ ನಿಲ್ಲುವ ಆಸೆ ಇದೆ ಹಾಗಾದ್ರೆ?
ಇದೆ. BCMA I am eligible I think.
Okay.
ಬೇರೆ ಎಲ್ಲ ಈ ಎಲ್ಲ ಬರ್ತಾವಲ್ಲ ಈ categories, I am eligible, I can win.
hmm. ಯಾವ ಪಕ್ಷದಿಂದ?
ನಾನು BJPಯಲ್ಲೇ ಇರೋದು, ನಾನು BJPಯಲ್ಲೇ ನಿಲ್ಲೋದು ಕೊಟ್ಟರೆ.
ಓಕೆ.
ಹುಸೇನ್ ಅವರೇ, ನಿಮ್ಮ ಈ ಒಂದು ಟೋಟಲ್ ಆಗಿ ರಾಜಕೀಯ ಜೀವನದಲ್ಲಿ 2005ರಲ್ಲಿ ನೀವು ಮೊದಲ ಬಾರಿ ಗೆಲ್ತೀರಾ, 2015ರಲ್ಲಿ ಎರಡನೇ ಬಾರಿ, 2020ರಲ್ಲಿ ಮೂರನೇ ಬಾರಿ, ನಂತರ ಉಪಾಧ್ಯಕ್ಷರಾಗ್ತೀರಾ, ಅಧ್ಯಕ್ಷರಾಗ್ತೀರಾ. ಇಷ್ಟು ವರ್ಷ ರಾಜಕೀಯ ಜರ್ನಿಯಲ್ಲಿ ನೀವು ಮಾಡಿದ್ದು ಅಥವಾ ಸಾರ್ವಜನಿಕರು ಇನ್ನೂ ಒಂದು 10-15 ವರ್ಷ ನೆನ್ಪಿಟ್ಕೊಳ್ಬೋದಂತ ಪ್ರಮುಖವಾದ ಒಂದು ಕೆಲಸ ಯಾವುದು?
ಪ್ರಮುಖ ಅಂದರೆ ನಮಗೆ MGNREG ನಾವು ಭಾಳಷ್ಟು ಕೆಲಸ ಮಾಡಿದ್ದೇವೆ. ಅಮೃತ ಕೆರೆ ಮಾಡಿದ್ದೇವೆ ಈ ಸತಿ. ನಾವೆಲ್ಲ ಸೇರಿ ತುಂಬ ಒಂದು ಸಾಧಾರಣ 20 ಲಕ್ಷದ ಕೆಲಸ ಆಗಿದೆ. ಮನೆಗಳನ್ನು ಕೊಟ್ಟಿದ್ದೇವೆ ಜನಗಳಿಗೆ. ಅಂಥ ಮೇಜರ್ ನಾವು ಮಾಡಬೇಕಂದ್ರೆ ನನಗೆ 15 ಫೈನಾನ್ಸ್ ಸಿಗಲ್ಲ. ಅದು ಮೆಂಬರ್ ವೈಸ್ ಡಿವೈಡ್ ಆಗೋದು ಗೊತ್ತು, ರೈಟಿಂಗಲ್ಲಿ ಅದೇನು ಇರಲ್ಲ, ಬಟ್ ಮೆಂಬರ್ ವೈಸ್ ಡಿವೈಡ್ ಮಾಡೋದು ಅಂಡರ್ಸ್ಟ್ಯಾಂಡು. ಭಾಳಷ್ಟು ಕೆಲಸ ಮಾಡಿದ್ದೇವೆ ನಾವು. ಕೃಷಿ ಬಾವಿ, ಅದೇ MGNREG ತುಂಬ ಮಾಡಿದ್ದೇವೆ. ನಾವು ಸೆಕೆಂಡ್ ಇದ್ದೀವಿ ಬಹುಶಃ ನಾವು ಕೊಪ್ಪ ತಾಲೂಕಲ್ಲಿ.
ಕೊಪ್ಪ ತಾಲೂಕಲ್ಲಿ.
ಹೌದು, ಬಂಡಿಗಡಿ MGNREG ಇದ್ದೀವಿ.
ಹುಸೇನ್ ಅವರೇ, ಪ್ರಮುಖವಾಗಿ ನೀವು ಪ್ರಸ್ತುತ ಅಧ್ಯಕ್ಷರಾಗಿರುವಂಥದ್ದು, ಎಲ್ಲೋ ಒಂದ್ ಕಡೆ ಮಾತು ಕಡೆ ಬರ್ತಾ ಇದೆ, ಅದು ಬಂಡಿಗಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಬಂಡಿಗಡಿ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಅಧಿಕಾರಿಗಳ ನಡುವೆ ಹೊಂದಾಣಿಕೆಯ ಕೊರತೆ ಇದೆ ಅಂತ. ಈ ರೀತಿಯಾದ ಹೊಂದಾಣಿಕೆ ಕೊರತೆ ಇದೆ ಏನಾದ್ರೆ ಅಭಿವೃದ್ಧಿ ಕೆಲಸಗಳಿಗೆ ಏನಾದ್ರು ಹಿನ್ನಡೆ ಆಗ್ತಾ ಇದೆಯಾ ಅಂತ?
ಅಭಿವೃದ್ಧಿ ಆಗ್ತಾ ಇದೆ, ಆದರೂ ಎಲ್ಲ ರೀತಿಯಲ್ಲಿ ನಮಗೆ ಕಾರ್ಯಾಂಗದವರು ಸಪೋರ್ಟ್ ಮಾಡ್ತಾ ಇಲ್ಲ. ಅಂದರೆ ಕಾರ್ಯಾಂಗದಲ್ಲೂ ಅದರಲ್ಲಿ ನಾನು
ಅಂದ್ರೆ ಅಧಿಕಾರಿಗಳು ನಿಮಗೆ
ಅಧಿಕಾರಿಗಳಂದ್ರೆ ನಾನು ಸಿಬ್ಬಂದಿಗೆ ಹೇಳ್ತಾ ಇಲ್ಲ, but I will tell later it. ಗೊತ್ತಾಯ್ತಾ? ನಮಗೆ ಸ್ವಲ್ಪ ಇದಾಗ್ತಾನೆ ಇದೆ ಅದು. ಮತ್ತೆ ಕೆಲವು ವಿಷಯಗಳಿದೆ, ನಾನು ಈಗ I can't express no, express no, I can't express no. Will be express in next press meet.
ಅಂದ್ರೆ ಹುಸೇನ್ ಅವರಿಗೆ ಒಂದು ಅಸಮಾಧಾನ ಇದೆ ಹಾಗಾದ್ರೆ.
ಇದೆ ಇದೆ, ಯಾಕಂದ್ರೆ we can't expect anything, even 10 rupees from ಗ್ರಾಮ ಪಂಚಾಯತ್. ನಮಗೆ ಬೇಡ. ನಾವಂಥ ಫ್ಯಾಮಿಲಿಯಿಂದ ಬಂದಿದ್ದೀವಿ. ತುಂಬ ನನಗೆ ಆಸೆ ಇದೆ ಬಡವರಿಗೆ ಸೇವೆ ಮಾಡಬೇಕು ಅಂದರೆ. ನಮಗೆ ಪೂರಾ ಸಪೋರ್ಟ್ ಕಾರ್ಯಾಂಗದವರು ನನಗೆ ಮಾಡ್ತಾ ಇಲ್ಲ. ನನಗೆ ಒಂಥರ ನನ್ನ ಮನಸ್ಸಿಂದಲೇ ಆ ಮನಸ್ಸುಂಟು, ಜನಗಳಿಗೆ ಮಾಡೋಣ, ಅದು ಮಾಡೋಣ. ಕಾರ್ಯಾಂಗದವ್ರು ಏನು ಮಾಡ್ತಾರೆ, ಅದಾಗಲ್ಲ ಇದಾಗಲ್ಲ, ಗೈಡ್ಲೈನ್ಸು ಹಾಗೆ. ಅಂದರೆ it will be ಹಾಗೆ. ಏನಪ್ಪ ಅಂದರೆ ಪೂರಾ ನಾವು ಹೇಳಂಗಿಲ್ಲ ಸರ್. ತುಂಬ ನೋವಿದೆ ಅದು ನನಗೆ ಅದ್ರ ಬಗ್ಗೆ.
ಅಂದ್ರೆ ಅಧಿಕಾರಿಗಳ ಒಂದು ಆಡಳಿತ ಅಥವಾ ನಿಮಗೆ ಸಹಕಾರ ನೀಡದೇ ಇರುವುದು ನಿಮ್ಮ ಮನಸ್ಸಿಗೆ ನೋವಿದೆ ಹಾಗಾದ್ರೆ.
ಹೌದು. ಸಹಕಾರ ಪೂರ್ಣ ಬೇಕು. ನೋವಿದೆ, ಸ್ವಲ್ಪ ನೋವಿದೆ, ನನಗೆ ತುಂಬ ನೋವಿದೆ ಅದು. ನಾನು ನನ್ನ ಸಹ ಸದಸ್ಯರಿಗೆ ಏನು ಹೇಳಲ್ಲ, ಯಾಕಂದರೆ ಅವರು ಬಹುಶಃ ನನ್ನ ಅಸಹಾಯಕರು ಅಂತ ಕಾಣುತ್ತೆ. ಮತ್ತೆ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ, ನಾ ಯಾರೋ ಹೆಸರು ಹೇಳಲ್ಲ.
ಹುಸೇನ್ ಅವರೇ, ಕೊನೆಯದಾಗಿ ನಿಮಗೆ 3 ಬಾರಿ ಗೆಲ್ಲಿಸಿರುವಂತ ಇಲ್ಲಿನ ಮತದಾರರಾಗಿರ್ಬೋದು, ನೀವು ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಹಾಗೆ ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆ ಎಲ್ಲದರ ಕುರಿತ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಹೇಳಿ ಹೇಳಿ. ಹೌದು. ನಾನು ಹೇಳೋದಂದರೆ ಜನಗಳಿಗೆ ಬೆನಿಫಿಟ್ಸ್ ಆದಷ್ಟು ಸಿಕ್ಕಬೇಕು ಅಂತ ನನ್ನ ಆಸೆ. ನಮಗೇನು ನಾವು ಎಕ್ಸ್ಪೆಕ್ಟ್ ಮಾಡಲ್ಲ, ಯಾಕಂದರೆ ಆ ಜಾಗಕ್ಕೆ ನಮ್ಮನ್ನು ಕೂರಿಸಿರ್ತಾರೆ ಅವರು ಓಟ್ ಹಾಕಿ. ಮತ ಅನ್ನೋದು ಏನು, ಅವರು ಮತ ಅಂದರೆ ಅವರು ಧರ್ಮ, ನಾವು ಅಂದರೆ ಆ ಥರದಲ್ಲಿ ಅದನ್ನು ಧಾರೆ ಎರ್ದಂಗಲ್ವ ಅದರ ಡೆಫಿನೇಷನ್ ಮತ ಅಂತಂದಮೇಲೆ. ಮತ ಅಂದರೆ ಅವರು ಮತನ ನಂಬಿ ನಮ್ಮನ್ನು ಓಟ್ ಹಾಕಿರೋದಲ್ವ. ನಾವು don't expect anything from them. ಅವರಿಗೆ ಅಷ್ಟು ಸೇವೆ ಮಾಡಬೇಕು, ತುಂಬ ಅನುಕೂಲ ಮಾಡಬೇಕು. ರಸ್ತೆಗಳೇ ಇರ್ಬೋದು, ಕುಡಿಯುವ ನೀರಿರ್ಬೋದು, ಬೆಳಕು ಇರ್ಬೋದು, ಎಲ್ಲದೂ ಮಾಡಬೇಕಂತ ನಂಗೆ ತುಂಬ ಆಸೆ ಇದೆ. ಬಟ್ ಅಷ್ಟು ಅನುದಾನ ಲಭ್ಯ ಆಗಲ್ಲ, ಮತ್ತು ಇದು ಸರ್ಕಾರದ ಗೈಡ್ಲೈನ್ಸಲ್ಲಿ ಕೆಲವೆಲ್ಲ ತೊಡಕಾಗ್ತದೆ ಅಂತ ನಾನು ಹೇಳಿ ಬಯಸ್ತೇನೆ.
ಹುಸೇನ್ ಅವರೇ, ಇದುವರೆಗೂ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ನೀವು ಮೂರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ ಆಗಿರ್ಬೋದು, ಅಧ್ಯಕ್ಷರಾದ ವಿಚಾರ, ನೀವು ಮಾಡಿದ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಹಾಗೆ ಮುಂದೆ ಬರ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಧನ್ಯವಾದ ಸ್ವಾಮಿ. ತುಂಬ ಖುಷಿ ಆಯ್ತು ನೀವು ನನ್ನ ಸಂದರ್ಶನ ಮಾಡಿದ್ದು. ಯಾಕೆಂದರೆ ನಾವು ನಮ್ಮಂಥವ್ರು ಬೆಳಕಿಗೆ ಬರಬೇಕಂತ ನನ್ನ ಆಸೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬಂಡಿಗಡಿ ಗ್ರಾಮ ಪಂಚಾಯತಿಯಲ್ಲಿ ಮೂರು ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಪ್ರಸ್ತುತ ಬಂಡಿಗಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀಯುತ ಮೊಹಮ್ಮದ್ ಹುಸೇನ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.